ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗಾದರೂ ಯಾವುದೇ ರೀತಿಯಾದಂಥ ಸೂಚನೆಗಳು ಅಂದರೆ ಸಮಸ್ಯೆಗಳು ಬರುವ ಮುಂಚೆ ಸೂಚನೆಗಳು ಯಾವ ರೀತಿಯಾಗಿ ಲಭ್ಯ ಆಗುತ್ತೆ, ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷರು, ವಯಸ್ಸಾಗಿರ್ತಕ್ಕಂಥವ್ರು, ಯಾರಿಗೇ ಆಗಲಿ ಯಾವುದೇ ವಯಸ್ಸಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೂ ಮುಂಚೆ ಸೂಚನೆಗಳು ಎಂಬುದನ್ನು ತಿಳಿತಕ್ಕಂಥದ್ದು ಹೇಗೆ, ಎಚ್ಚರವನ್ನು ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಹೈಪ್ ಬಟನ್ ಕೂಡ ಬಂದಿದೆ, ನೀವು ಲೈಕ್ ಮಾಡಿದಾಗ ಹೈಪ್ ಬಟನ್ ಕಾಣುತ್ತೆ, ಆ ಒಂದು ಬಟನ್ ಕೂಡ ಕ್ಲಿಕ್ ಮಾಡಿ. ಜೊತೆಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಚಾನಲ್ನಲ್ಲಿ ಬರ್ತಕ್ಕಂಥ ವೀಡಿಯೋಗಳ ಅತಿ ಹೆಚ್ಚಿನ ಮಾಹಿತಿಗಳನ್ನು ಒಳಗೊಂಡಿರ್ತಕ್ಕಂಥ ವೀಡಿಯೋಗಳನ್ನು ವೀಕ್ಷಿಸಲು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಧೂಪದ ಪೌಡರ್ ಹಾಗೆ ಆಯಿಲ್ಗೆ, ನೆಗೆಟಿವಿಟಿ ರಿಮೂವಲ್ ಆಯಿಲ್ಗೆ, ಹಾಗೆ ಯಂತ್ರ ರಚನೆ, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆಗೆ ಸಂಬಂಧಪಟ್ಟಂತೆ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡ್ರ್ ಮಾಡ್ಬೋದು ಮತ್ತು ಪರಿಶೀಲನೆ ಕೂಡ ಮಾಡಿಸ್ಬೋದು. ಧೂಪದ ಪೌಡರ್ಗೂ ಆರ್ಡ್ರ್ ಮಾಡ್ಬೋದು. ಈಗ ವೀಡಿಯೋದ ವಿಚಾರಕ್ಕೆ ಬರೋಣ. ವೀಡಿಯೋದ ವಿಚಾರದಲ್ಲಿ ಯಾರಿಗಾದರೂ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರುವ ಮುನ್ನ ಯಾವ ರೀತಿಯಾದಂಥ ಸೂಚನೆಗಳು ಲಭ್ಯ ಆಗ್ತಾವೆ? ಮಕ್ಕಳಾದರೆ ದೊಡ್ಡವರಾದರೆ ಪತ್ತೆ ಮಾಡ್ತಾರೆ, ಮಕ್ಕಳಾದರೆ ಸಮಸ್ಯೆಗಳನ್ನು ಹೇಗೆ ಪತ್ತೆ ಮಾಡ್ತಾರೆ, ಅವರನ್ನು ಪತ್ತೆ ಮಾಡೋದಾದರೂ ಕೂಡ ಹೇಗೆ, ಸಮಸ್ಯೆಗಳು ಇನ್ನೇನು ಬರುತ್ತೆ ಅಂತ ದೊಡ್ಡವರೇ ಆಗಲಿ ಮಕ್ಕಳನ್ನು ಅವರ ಜೀವನವನ್ನು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ ಎಂಬ ಪ್ರಶ್ನೆ ಇರುತ್ತೆ. ಮಕ್ಕಳಿಗೆ ಸಮಸ್ಯೆಗಳಾದಂತಹ ಪಕ್ಷದಲ್ಲಿ ಗಮನಿಸಿ, ಯಾವುದೇ ಲೋಕಕ್ಕೆ ಸಂಬಂಧಪಟ್ಟಂತೆ ಅಂದರೆ ಈ ಭೂಲೋಕ ಆಗಿರಬಹುದು, ದೇವಲೋಕ ಆಗಿರ್ಬೋದು, ಹಾಗೆಯೇ ಪಾತಾಳ ಲೋಕಗಳು ಕೂಡ ಆಗಿರ್ಬೋದು, ಎಲ್ಲರೂ ಕೂಡ ಆತ್ಮಗಳೇ, ಆತ್ಮಗಳ ಮೇಲಿನ ಇರ್ತಕ್ಕಂಥ ಆವರಣ ಜೀವಗಳೇ, ಹಾಗೆಯೇ ಅವರ ತತ್ವಗಳು ಬೇರೆ. ಈ ಸ್ವರ್ಗಲೋಕಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಯ ತತ್ವ ಬೇರೆ, ಭೂಲೋಕಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯ ತತ್ವ ಬೇರೆ, ಹಾಗೆ ಪಾತಾಳಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಯ ತತ್ವ ಮತ್ತು ದೇಹ ಸ್ಥಿತಿ ಅಥವಾ ಜೀವನ ಸ್ಥಿತಿ ಬೇರೆ. ಹೀಗಿದ್ದಂತಹ ಸಂದರ್ಭದಲ್ಲೂ ಕೂಡ ಜೀವಭಾವ ಎಂಬತಕ್ಕಂಥದ್ದು ಒಂದೇ ಅಧ್ಯಾಯ, ಒಂದೇ ರೀತಿಯಾಗಿ ಭಗವಂತ ರಚನೆಯನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ಲೋಕದಲ್ಲಿ ಯಾರೇ ಇದ್ರೂ ಕೂಡ ಇಡೀ ಪ್ರಪಂಚಾದ್ಯಂತ ಮನುಷ್ಯರು ಬೇರೆ ಬೇರೆ ರೀತಿಯಾದಂತಹ ಜಾಗಗಳಲ್ಲಿ ಹುಟ್ಟಿ ಬೇರೆ ಬೇರೆ ರೀತಿಯಾದಂಥ ಆಚರಣೆಗಳನ್ನು ಮಾಡ್ಕೊಳ್ತಾ, ಮಾತುಗಳನ್ನು ಆಡ್ತಾ, ಭಾಷೆಯನ್ನು ಆಡ್ತಾ, ಬೇರೆ ಬೇರೆ ಆಹಾರ ಜೀವನವನ್ನು ಮಾಡ್ತಾ ಇದ್ರು ಕೂಡ ಎಲ್ಲ ಜೀವಗಳಲ್ಲೂ ಭಾವಗಳು ಒಂದೇ. ದುಃಖ ಅಂದರೆ ಒಂದೇ ರೀತಿ ಇರುತ್ತೆ, ನಗು ಅಂದರೆ ಒಂದೇ ರೀತಿ ಇರುತ್ತೆ, ಅಳು ಅಂದರೆ ಒಂದೇ ರೀತಿ ಇರುತ್ತೆ, ಹಾಸ್ಯ ಅಂದರೆ ಒಂದೇ ರೀತಿ ಇರುತ್ತೆ. ಈ ಎಲ್ಲ ಲಕ್ಷಣಗಳನ್ನು ನೀವು ನೋಡಿ ಜೀವಗಳೆಲ್ಲವೂ ಕೂಡ ಒಂದೇ, ಅವುಗಳದ್ದು ಒಂದೇ ವ್ಯಾಕರಣ ಮತ್ತು ಒಂದೇ ದೃಷ್ಟಿ, ಒಂದೇ ರೀತಿಯಾದಂಥ ಸಾಕ್ಷಿ, ಒಂದೇ ರೀತಿಯಾದಂತಹ ಆಚರಣೆ. ಹಾಗಾಗಿ ಜೀವಗಳೆಲ್ಲವೂ ಕೂಡ ಒಂದೇ ಮೂಲ ಕೇಂದ್ರದಿಂದ ಬೇರ್ಪಟ್ಟು ಭಿನ್ನ ಭಿನ್ನ ದೇಹಗಳು, ಭಿನ್ನ ಭಿನ್ನ ರೂಪಗಳನ್ನು, ಭಿನ್ನ ಭಿನ್ನ ಆಚರಣೆಗಳನ್ನು ಮಾಡ್ತಾ ಇದ್ದ. ಹೀಗಿದ್ದಾಗ ಯಾವುದೇ ಜೀವ ಮನೆಯಲ್ಲಿ ಹುಟ್ಟಿದಂಥ ಸಂದರ್ಭದಲ್ಲಿ ಮಗುವಿನಂತಿದ್ದರೂ ಕೂಡ ಅದರ ದೇಹ ಸ್ಥಿತಿಯನ್ನು ನೀವು ನೋಡದೆ ಅದರ ಜೀವಸ್ಥಿತಿಯನ್ನು ನೀವು ನೋಡಬೇಕು. ಜೀವಸ್ಥಿತಿಯಲ್ಲಿ ವಿಶೇಷವಾಗಿ ಭಾವಗಳನ್ನು ಗಮನಿಸಬೇಕು.
ಯಾವುದೇ ಒಂದು ಮಗುವಿಗೆ ರೋಗ ರುಜಿನಿ ಬರುತ್ತೆ, ಸಮಸ್ಯೆಗಳು ಬರುತ್ತೆ, ಜೀವಕ್ಕೆ ಹಾನಿಯಾಗುತ್ತೆ, ತೊಂದರೆ ಆಗುತ್ತೆ ಅಂದರೆ ಆ ಜೀವಕ್ಕೆ ಮೊದಲೇ ಸೂಚನೆಗಳು ಲಭ್ಯ ಆಗಿರ್ತವೆ. ನಾನು ಮೊದಲೇ ಹೇಳಿದೆ, ಜೀವದ ಅಂದರೆ ಮಕ್ಕಳ ದೇಹ ಮಾತ್ರ ನೀವು ನೋಡಬಾರ್ದು, ಬದಲಿಗೆ ಅವುಗಳ ಜೀವವನ್ನು ನೀವು ನೋಡಬೇಕಂದ್ರೆ ಜೀವನವನ್ನು ಕೂಡ ಮಾಡಿಕೊಂಡು ಜನ್ಮ ಜನ್ಮಗಳ ಜೀವನವನ್ನು ಕೂಡ ಮಾಡಿಕೊಂಡು ಬಂದು ಅತ್ಯಧಿಕ ಆಯಸ್ಸನ್ನು ಹೊಂದಿರುತ್ತೆ, ಅತ್ಯಧಿಕ ಅನುಭವವನ್ನು ಹೊಂದಿರುತ್ತೆ. ಈ ಜನ್ಮದಲ್ಲಿ ಮಕ್ಕಳ ರೂಪದಲ್ಲಿ ಇದ್ರೂ ಕೂಡ ಅವರು ಮುಂದೆ ದೊಡ್ಡವರಾಗ್ತಾವ್ರಲ್ವಾ, ಅದೇ ರೀತಿಯಾಗಿ ಆ ಜೀವ ಕೂಡ ಜನ್ಮ ಜನ್ಮದಲ್ಲೂ ಕೂಡ ಆಚರಣೆಯನ್ನು ಮಾಡ್ಕೊಂಡು ಬಂದಿರುತ್ತೆ. ಹಾಗಾಗಿ ಅನುಭವಿ ಜೀವ, ಅದಕ್ಕೆ ಗೊತ್ತಾಗಿರುತ್ತೆ ಈಗ ನನ್ನ ದಿನಗಳು ಹೇಗೆ ಪರಿವರ್ತನೆ ಆಗ್ತಾವೆ, ನನ್ನ ಈ ಹುಟ್ಟಿಗೆ ಉದ್ದೇಶ ಏನು, ನನಗೆ ಕಷ್ಟ ಬರುತ್ತಾ ಅಥವಾ ಸುಖ ಬರುತ್ತಾ, ಈ ಎಲ್ಲ ಆಧಾರದ ಮೇಲೆ ದೇಹದ ಒಂದು ಬೆಳವಣಿಗೆ, ಮನಸ್ಸಿನ ಬೆಳವಣಿಗೆ, ಬುದ್ಧಿಯ ಬೆಳವಣಿಗೆ ಆ ಜೀವದಲ್ಲಿ ಸಕಾರಾತ್ಮಕ ಇದ್ದರೆ ಜೀವದಲ್ಲಿ ಆಟ ಆಡ್ತಕ್ಕಂಥದ್ದು, ಆಹಾರ ಸೇವನೆ ಮಾಡ್ತಕ್ಕಂಥದ್ದು, ಹಾಯಾಗಿರ್ತಕ್ಕಂಥದ್ದನ್ನು ನೀವು ಕಾಣ್ತೀರಿ. ಒಂದು ವೇಳೆ ಅದಕ್ಕೆ ತದ್ವಿರುದ್ಧವಾಗಿ ದುಃಖವಾಗಿರ್ತಕ್ಕಂಥದ್ದು, ಒಂದು ರೀತಿಯಾಗಿ ಮರುಗ್ತಕ್ಕಂಥದ್ದು, ಅಥವಾ ಅಲ್ಲೇ ಒಂದು ರೀತಿಯಾಗಿ ಕೂರ್ತಕ್ಕಂಥದ್ದು, ಅಥವಾ ಆಯಾಸಕ್ಕೆ ತಲುಪ್ತಕ್ಕಂಥದ್ದು, ಅಥವಾ ರೋದನವನ್ನು ಮಾಡ್ತಕ್ಕಂಥದ್ದು, ಅಳ್ತಕ್ಕಂಥದ್ದು, ಇಂಥ ಲಕ್ಷಣಗಳನ್ನು ನೀವು ನೋಡಿದ್ರೆ, ಈಗ ಯಾವ್ದಾದ್ರು ಮಕ್ಕಳಿಗೆ ರೋಗ ರುಜಿನ ಆದರೆ ಮುಖ ಎಲ್ಲ ಸಪ್ಪಗಾಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಏನು, ಮುಖ ಎಲ್ಲ ಸಪ್ಪಗಾಗಿರೋದಲ್ಲ, ಮುಖ ಸೊಪ್ಪಿನಂತೆ, ಅಂದರೆ ಸೊಪ್ಪನ್ನು ನೀವು ಬಿಸಿಲಿನಲ್ಲಿ ಒಂದು ಅದರ ಮೂಲ ಗಿಡದಿಂದ ಕಟ್ ಮಾಡಿ ಇಟ್ಟರೆ ಅದು ಹೇಗೆ ಒಣಗಿ ಹೋಗುತ್ತೆ, ಆ ರೀತಿಯಾಗಿ ಬಾಡಿ ಹೋದಂತೆ ಆಗಿದೆ ಅಂತ ಅರ್ಥ. ಅದನ್ನು ಸಪ್ಪಗಾಗಿದೆ ಅಂತ ಹೇಳ್ತಾರೆ. ಅದು ಸಪ್ಪಗಾಗಿರೋದೇ ಅಲ್ಲ, ಸೊಪ್ಪಂತೆ ಆಗಿದೆ. ಗಿಡದಿಂದ ಕಿತ್ತಂತಹ, ಅಂದರೆ ಬೇರ್ಪಡಿಸಿದಂತಹ ಎಲೆ ಬಿಸಿಲಿಗೆ ಹೇಗೆ ಒಣಗೋಗುತ್ತೋ ಆ ರೀತಿಯಾಗಿ ಆ ಮುಖಭಾವ ಒಣಗಿದೆ ಅಂತ ಅರ್ಥ. ಆ ರೀತಿಯಾಗಿ ಸೊರಗಿ ಹೋಗಿರ್ತಾವೆ. ಕಣ್ಣಿನ ಕಾಂತಿ ಸೊರಗಿರುತ್ತೆ, ಜೀವದ ಕಾಂತಿ ಸೊರಗಿರುತ್ತೆ. ಅದು ಮುಂಚಿತವಾಗಿ ಆಗತ್ತೆ, ಜೀವಗಳಿಗೆ ಗೊತ್ತಾಗುತ್ತೆ ಈ ಮುಂದಿನ ದಿನಗಳಲ್ಲಿ ಹೀಗಾಗತ್ತೆ ಹೀಗಾಗತ್ತೆ. ಒಂದು ವೇಳೆ ನೀವು ಗಮನಿಸಿ, ಆ ಸ್ವಯಂ ಜೀವವೇ ಜೀವನವನ್ನು ಮುಕ್ತಾಯಗೊಳಿಸಿಕೊಳ್ಳಲು ಆಯ್ಕೆ ಮಾಡ್ಕೊಂಡಿದ್ದಾರೆ. ಮಕ್ಕಳುಗಳ ಯಾರ್ಯಾರು ಇರ್ತಾರೆ ಅಂಥ ಸಂದರ್ಭದಲ್ಲಿ ಅವರಿಗೆ ತಂದೆ ತಾಯಿ ಸರಿಯಾಗೋದಿಲ್ಲ, ನೆಲ ಸರಿಯಾಗೋದಿಲ್ಲ, ಜಲ ಸರಿಯಾಗೋದಿಲ್ಲ, ಜೀವನ ಸರಿಯಾಗೋದಿಲ್ಲ, ಅವುಗಳ ಉದ್ದೇಶ ಬೇರೆ ಇರುತ್ತೆ ಜೀವನದ ಆಚರಣೆ ಮಾಡಲು. ತಪ್ಪಾಗಿ ಯಾವುದೋ ಒಂದು ಕಾರಣಕ್ಕೆ ಹುಟ್ಟಿದ್ರೆ ಅಂತಹ ಜೀವಗಳಲ್ಲೂ ಕೂಡ ಬೇರೆ ರೀತಿಯಾದಂಥ ಬದಲಾವಣೆಗಳನ್ನು ಕಾಣ್ತೇವೆ. ಅದು ಸಮಸ್ಯೆಗಳ ರೂಪದಲ್ಲಿ ನಾವು ಕಾಣ್ತೇವೆ. ಈಗ ಒಂದು ವೇಳೆ ಅವುಗಳಿಗೆ ಇಷ್ಟ ಇದ್ದು ಅಂತಹ ಸಂದರ್ಭದಲ್ಲಿ ಅವುಗಳ ಮುಖಭಾವ, ಆಚರಣೆ, ಕಾರ್ಯ ಇದೆಲ್ಲವನ್ನು ಕೂಡ ನಾವು ಸಕಾರಾತ್ಮಕವಾಗಿ ಕಾಣ್ತೇವೆ. ಇದು ಮಕ್ಕಳಲ್ಲಿ ವಿಶೇಷವಾಗಿ ಕಂಡು ಬರ್ತಕ್ಕಂಥ ಲಕ್ಷಣಗಳು. ಒಂದು, ಎರಡೇ ರೀತಿಯಾದಂಥ ಅಂಶವನ್ನು ತಗೊಳ್ಳಿ ಸರಳವಾಗಿ. ಒಂದು ದುಃಖಕರ ಸ್ಥಿತಿ, ಹಾನಿಕಾರಕ ಸ್ಥಿತಿ, ಆಲಸ್ಯ ಸ್ಥಿತಿ. ಅವುಗಳು ಸ್ವಯಂ ಆಲಸ್ಯವನ್ನು ಮಾಡೋದಿಲ್ಲ, ಆದರೆ ಆ ಜೀವವೇ ಆ ದೇಹವನ್ನು ನಡೆಸಲಿಕ್ಕೆ ಮುಂದಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಆ ಲಕ್ಷಣ ಇರುತ್ತೆ. ನಂತರದಲ್ಲಿ ಸುಖಕರವಾದಂಥ ಸ್ಥಿತಿಯನ್ನು ಕೂಡ ನೀವು ಕಾಣ್ಬೋದು. ಸುಖಕರಕ್ಕೇನು ಸಮಸ್ಯೆ ಇಲ್ಲ. ದುಃಖ ಬರುವ ಮುಂಚಿನ ಸೂಚನೆಗಳ ಬಗ್ಗೆ ಈ ವಿಡಿಯೋದಲ್ಲಿ. ಹಾಗಾಗಿ ಮಕ್ಕಳನ್ನು ನೀವು ಅವಲೋಕಿಸಿದರೆ, ಸಣ್ಣ ಮಕ್ಕಳಾಗಿರ್ಬೋದು, ಮಾತನಾಡದೇ ಇದ್ದವ್ರು, ಬರ್ದಿದ್ದ ಮಾತು ಬರ್ದೇ ಇರ್ತಕ್ಕಂಥ ಮಕ್ಕಳು, ಮಾತು ಬರುವ ಮಕ್ಕಳು, ಆಟ ಆಡುವ ಮಕ್ಕಳು, ಈ ರೀತಿಯಾಗಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕ ಒಂದು 10-15 ವರ್ಷದವರೆಗೂ ಕೂಡ ನೀವು ಗಮನಿಸಿದ್ರೆ ಆ ಮಕ್ಕಳಲ್ಲಿ ಆ ಲಕ್ಷಣಗಳು ಕಂಡುಬರುತ್ತೆ. ಮಕ್ಕಳಿಗೆ ಗೊತ್ತಾಗದಿದ್ರು ನಿಮಗೆ ಗೊತ್ತಾಗುತ್ತೆ ಅಂತ ಸಂದರ್ಭದಲ್ಲಿ ಸಮಸ್ಯೆಗಳ ಸೂಚನೆ ಅಂತ ನೀವು ತಿಳಿಬೇಕು. ಈಗ ದೊಡ್ಡವರಿಗೆ ಸಂಬಂಧಪಟ್ಟಂತೆ ಸೂಚನೆಗಳೇನಿರುತ್ತೆ?
ದೊಡ್ಡವರನ್ನು ನೀವು ಗಮನಿಸಿ, ಸ್ತ್ರೀ ಪುರುಷರು, ವಯಸ್ಸಾಗಿರ್ತಕ್ಕಂಥವರು ಯಾರೇ ಆಗಿರಲಿ, ಅವರಿಗೆ ಸಮಸ್ಯೆಗಳು ಬರುತ್ತೆ ಅಂದಂಥ ಮುಂಚೆ ಅಂಥ ಸಂದರ್ಭದಲ್ಲಿ ಅವರಿಗೆ ಆಹಾರ ಸರಿಯಾಗಿ ಸೇರೋದಿಲ್ಲ, ನಿದ್ದೆ ಸರಿಯಾಗಿ ಬರೋದಿಲ್ಲ ಮತ್ತು ಯಥಾಪ್ರಕಾರವಾಗಿ ಏನು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ, ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ, ಯಾವುದೇ ಕಲೆ ಚಟುವಟಿಕೆ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಏನು ಕಾರ್ಯವನ್ನು ಮಾಡ್ತಾ ಇರ್ತಾರೆ, ಆ ಕಾರ್ಯವನ್ನು ಜೀವ ಮಾಡಲಿಕ್ಕೆ ಸಾಕಾಗೋದಿಲ್ಲ. ಸಾಕಾಗೋದಿಲ್ಲ ಅಂದರೆ ಅದಕ್ಕೆ ಶಕ್ತಿ ಬರೋದಿಲ್ಲ, ಮನಸ್ಸಿರೋದಿಲ್ಲ. ಏಕೆಂದರೆ ಅದು ಗೊತ್ತಿರುತ್ತೆ, ಇಲ್ಲಿಂದ ನಾನು ತೇರ್ಗಡೆ ಆಗೋದು ಅಥವಾ ಇಲ್ಲಿಂದ ನಾನು ಬದಲಾವಣೆಯನ್ನು ಹೊಂದ್ತೇನೆ ಅಥವಾ ಇಲ್ಲಿಂದ ನಾನು ಬೇರೆ ರೀತಿಯಾದಂತಹ ಒಂದು ಸ್ಥಿತಿಗೆ ಒಳಪಡ್ತೇನೆ. ಅದು ಸಾವು ನೋವಲ್ಲಿ ಈ ರೀತಿಯಾದಂಥ ಘಟನೆ ಇರುತ್ತೆ. ಆದರೆ ಜೀವನವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಯಾವುದೋ ಒಂದು ವ್ಯಾಪಾರ ನಷ್ಟ ಆಗ್ಬೋದು, ಸಂಸಾರಗಳು ನಷ್ಟ ಆಗ್ಬೋದು, ಕುಟುಂಬ ನಷ್ಟ ಆಗ್ಬೋದು, ಹೆಸರು ಕೀರ್ತಿ ನಷ್ಟ ಆಗ್ಬೋದು, ಅಥವಾ ಅದೇ ಜೀವ ಸಂಪಾದನೆ ಮಾಡಿರ್ತಕ್ಕಂಥ ಯಾವುದೋ ಒಂದು ಸಿದ್ಧಿ ಶಕ್ತಿ ಇತ್ಯಾದಿಗಳು ನಷ್ಟ ಆಗ್ಬೋದು. ಈ ಸಂದರ್ಭದಲ್ಲಿ ಆ ಜೀವ ವ್ಯಾಕುಲದಿಂದ ಇರುತ್ತೆ. ವ್ಯಾಕುಲದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ನೋಡಿ, ಉಡುಗೆ ತೊಡುಗೆಗಳ ಬಗ್ಗೆ ಆಸಕ್ತಿ ಇಲ್ಲ ಅಂದರೆ ಬಟ್ಟೆ ಧಾರಣೆ ಆಗಿರ್ಬೋದು, ಸೌಂದರ್ಯ ಆಗಿರ್ಬೋದು, ಅಥವಾ ಕೂತ್ಕೊಂಡು ಹಾಸ್ಯವನ್ನು ಮಾತಾಡ್ತಕ್ಕಂಥದ್ದು, ಸಮಾಧಾನಕರವಾಗಿ ಇರ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಪ್ರವಾಸವನ್ನು ಹೋಗ್ತಕ್ಕಂಥದ್ದು, ಅಥವಾ ಎಲ್ಲಾದರೂ ಒಂದು ಪಾರ್ಟಿಗಳನ್ನು ಅಟೆಂಡ್ ಮಾಡ್ತಕ್ಕಂಥದ್ದು, ಅಥವಾ ಸ್ನೇಹಿತರ ಜೊತೆ ಕಾಲಹರಣವನ್ನು ಮಾಡ್ತಕ್ಕಂಥದ್ದು, ಕುಟುಂಬದವರ ಜೊತೆ ಕಾಲಹರಣವನ್ನು ಮಾಡ್ತಕ್ಕಂಥದ್ದು, ಇಂಥ ಯಾವ ಕಾರ್ಯವನ್ನು ಕೂಡ ಅದು ಮಾಡೋದಿಲ್ಲ. ಬದಲಿಗೆ ಅದು ತನ್ನಲ್ಲಿ ತಾನು ಒಂದು ರೀತಿಯಾಗಿ ಈ ಕರ್ಮಫಲದ ಸಂಕೋಲಿಗೆ ಸಿಲುಕಿಕೊಂಡಿರ್ತಕ್ಕಂಥ ಸ್ಥಿತಿಯಲ್ಲಿರುತ್ತೆ. ಹಾಗಾಗಿ ಜೀವ ಆಂತರಿಕವಾಗಿ ಸ್ವತಂತ್ರವಾಗಿ ಸಕಾರಾತ್ಮಕ ಮತ್ತು ಸುಖಮಯ ಸ್ಥಿತಿಯಲ್ಲಿ ಇರೋದಿಲ್ಲ. ಇದು ಸ್ತ್ರೀಗಾಗಿರ್ಬೋದು, ಪುರುಷರಿಗಾಗಿರ್ಬೋದು, ಯಾವುದೇ ವಯಸ್ಸಿನಲ್ಲಿ ಆಗಿರ್ಬೋದು. ಅವರಿಗೆ ರೋಗ ಬರುತ್ತೋ ಅಥವಾ ಮಾನಸಿಕ ಸಮಸ್ಯೆ ಬರುತ್ತೋ, ಆರ್ಥಿಕ ಸಮಸ್ಯೆ ಬರುತ್ತೋ, ಕೌಟುಂಬಿಕ ಸಮಸ್ಯೆ ಬರುತ್ತೋ, ಧಾರ್ಮಿಕ ಸಮಸ್ಯೆಗಳು ಬರ್ತಾವೆ, ಸಾಮಾಜಿಕ ಸಮಸ್ಯೆಗಳು, ರಾಜಕೀಯ ಸಮಸ್ಯೆಗಳು ಬರ್ಬೋದು, ಇತ್ಯಾದಿ ಅಗೋಚರಾತ್ಮಗಳ ಸಮಸ್ಯೆಗಳು ಬರ್ಬೋದು. ಸಮಸ್ಯೆಗಳಲ್ಲಿ ಭಿನ್ನ ಭಿನ್ನ ರೀತಿಯಾಗಿ ಇಂಥ ಯಾವ ಸಮಸ್ಯೆಗಳು ಬಂದರೂ ಕೂಡ ನಿನ್ನೆಯವರೆಗೂ ಏನು ಆ ಜೀವ ಕಾರ್ಯವನ್ನು ಮಾಡ್ತಾ ಇರುತ್ತೆ, ಆ ರೀತಿಯಾದಂಥ ಕಾರ್ಯವನ್ನು ಆ ಜೀವ ಕೈ ಬಿಡುತ್ತೆ. ಆ ಜೀವ ತನ್ನ ದೇಹದ ಮೇಲಿನ ನಿಯಂತ್ರಣ ಸಾಧಿಸೋದಾಗಲಿ, ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸೋದಾಗಲಿ, ಆರ್ಥಿಕ ಸ್ಥಿತಿಗತಿಗಳ ಮೇಲೆ ನಿಯಂತ್ರಣ ಸಾಧಿಸೋದಾಗಲಿ, ಜೀವನದ ಇತ್ಯಾದಿ ಯಾವುದೇ ಕಾರ್ಯ ವ್ಯವಹಾರವನ್ನು ಅಥವಾ ಜಾಬನ್ನು ನಿರ್ವಹಿಸ್ತಾ ಇದ್ದರೆ ಅಥವಾ ವ್ಯಾಪಾರವನ್ನು ಮಾಡ್ತಾ ಇದ್ದರೆ ಅಂತ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಲಿಕ್ಕೆ ಜೀವನೇ ಸೊಪ್ಪಿನಂತೆ ಬತ್ತಿ ಹೋಗ್ಬಿಡುತ್ತೆ, ವೀಕ್ ಆಗುತ್ತೆ, ಕೊರಗಿ ಹೋಗುತ್ತೆ. ಆ ಸಂದರ್ಭದಲ್ಲಿ ಅವರಿಗೆ ಅದೃಷ್ಟಗಳು ಕೈ ಕೊಡುತ್ತೆ, ಅದೃಷ್ಟಗಳು ಕಾರ್ಯ ಮಾಡೋದಿಲ್ಲ. ಆ ಸಂದರ್ಭದಲ್ಲಿ ಜೀವ ಪರಿವರ್ತನೆ ಆದ ಗ್ರಹಗತಿಗಳ ಕಾರಣ ಆಗಿರ್ಬೋದು, ಕರ್ಮಫಲಗಳ ಕಾರಣ ಆಗಿರ್ಬೋದು, ಆ ಸಮಸ್ಯೆ ಬಾಧೆಗಳು ಎಂಬತಕ್ಕಂಥದ್ದು ಬರುತ್ತೆ. ಇಲ್ಲ ಇನ್ನು ಕೆಲವರು ಹೊಟ್ಟೆ ಕಿಚ್ಚಿಗೂ ಕೂಡ ಮುಂದಿನ ಜನ್ಮಕ್ಕೂ ಹುಟ್ಟೋಣ ನಾವು, ನೀನು ನನಗೆ ಈ ಜನ್ಮದಲ್ಲಿ ಹೊಡೆದ್ರೆ ಬೈದರೆ ನಾನು ಮುಂದಿನ ಜನ್ಮದಲ್ಲಿ ನಿಂಗೆ ಹೊಡಿತೀನಿ ಬೈತಾನೆ, ಅಥವಾ ಈ ಜನ್ಮದಲ್ಲಿ ನೀನು ನನಗೆ ಹೊಡೆದ್ರೆ ಬೈದರೆ ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿ ಹೊಡಿತೇನೆ ಬೈತಾನೆ, ಈ ಜನ್ಮನೂ ಆಯಿತು ಮುಂದಿನ ಜನ್ಮಕ್ಕೆ ಹುಟ್ಟೋಣ ಬಿಡು ಅಂತ ಅಂದ್ಕೊಂಡು ಯಾರು ಗಲಾಟೆ ಮಾಡ್ಕೋತಾರೆ, ಘರ್ಷಣೆ ಮಾಡ್ಕೋತಾರೆ, ತೊಂದರೆ ಕೊಡ್ತಾ ಇರ್ತಾರೆ, ಹೊಟ್ಟೆ ಕಿಚ್ಚಲ್ಲಿ ಕಾರ್ಯ ಮಾಡ್ತಾರೆ, ಬಾಧೆಯನ್ನು ಮಾಡ್ತಾ ಇರ್ತಾರೆ.
ಅಂಥ ಸಂದರ್ಭದಲ್ಲೂ ಕೂಡ ಜೀವ ವ್ಯಾಕುಲಕ್ಕೆ ಒಳಗಾಗತ್ತೆ. ಯಾಕೆಂದರೆ ಜೀವ ಯಾವುದೇ ಆಗಲಿ, ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಆಗಿರ್ಬೋದು, ಮರಣದ ನಂತರದ ಮರಣ ಪಟ್ಟ ನಂತರದಲ್ಲಿ ಸಂದರ್ಭ ಆಗಿರ್ಬೋದು, ಆ ಜೀವವನ್ನು ಒಂದು ಕೋಳಿ ಮೊಟ್ಟೆ ಒಳಗಡೆ ಕೂಡಾಕಿದಂತೆ ಆಗತ್ತೆ. ಅಂದರೆ ಒಂದು ತಾಯಿ ಗರ್ಭದಲ್ಲಿ ಇರ್ಬೋದು, ತಾಯಿ ಗರ್ಭಕ್ಕೆ ಬರುವ ಮುಂಚೆ ಆಗಿರಬಹುದು, ಎಲ್ಲವೂ ಕೂಡ ಒಂದು ರೀತಿಯಾಗಿ ಜೀವಕ್ಕೆ ಬಂಧಿತ ಸ್ಥಿತಿ. ಅಂದರೆ ಅದನ್ನು ಸಂಪೂರ್ಣವಾಗಿ ಎಲ್ಲ ಕಾರ್ಯಗಳಿಂದ ಕೈಬಿಟ್ಟು ಸಂಪೂರ್ಣವಾಗಿ ಬಂಧಿಸಲಾಗಿರುತ್ತೆ. ಅಂದರೆ ಕೋಳಿ ಮೊಟ್ಟೆ ಒಳಗಡೆ ಇದ್ದಂತೆ ಯಾವುದಕ್ಕೂ ಕೂಡ ಸ್ವತಂತ್ರ ಇಲ್ಲ, ಯಾವುದಕ್ಕೂ ಕೂಡ ಅದು ಸಂಪೂರ್ಣವಾಗಿ ತನ್ನ ಇಷ್ಟದಂತೆ ಬದುಕ್ತಕ್ಕಂಥ ಯಾವ ಆಚರಣೆಗಳು ಕೂಡ ಇಲ್ಲ, ಆಸಕ್ತಿಯೂ ಇರೋದಿಲ್ಲ, ಅವಕಾಶವೂ ಇರೋದಿಲ್ಲ. ಈ ರೀತಿ ಇರೋ ಕಾರಣದಿಂದ ಅದಕ್ಕೆ ಗೊತ್ತಿರುತ್ತಲ್ವ, ಇಂಥ ಎಲ್ಲ ಸಮಯವನ್ನು ಕ್ರಮಿಸ್ಕೊಂಡು ಬಂದಿರುತ್ತೆ ಜನ್ಮ ಜನ್ಮದಿಂದ. ಆ ಕಾರಣದಿಂದ ಅದು ವ್ಯಥೆಗೊಳಗಾಗುತ್ತೆ, ಬಾಧೆಗೊಳಗಾಗುತ್ತೆ. ಸತ್ತ ನಂತರ ಕೂಡ ಅಷ್ಟೇ, ದೇಹ ಇಲ್ಲ, ಸಕಾರಾತ್ಮಕ ಆಚರಣೆ ಮಾಡಿದರೆ ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ ಇಲ್ಲ, ಲೋಕದ ಸಂಪರ್ಕ ಇಲ್ಲ, ಕನೆಕ್ಟಿವಿಟಿ ಆಗೋದಿಲ್ಲ, ಆಗ ಕೂಡ ಜೀವ ವ್ಯಥೆಗೊಳಗಾಗತ್ತೆ. ಇಂತಹ ಎರಡು ಸಂದರ್ಭಗಳನ್ನು ಇಷ್ಟಪಡೋದಿಲ್ಲ ಯಾವುದೇ ಜೀವಗಳಾಗಿರೋದು. ಭೂಮಿ ಮೇಲೆ ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ. ಒಳ್ಳೆಯವರೇನೋ ಸಲೀಸಾಗಿ ಅಥವಾ ಅನುಕೂಲವಾಗಿ ಆರಾಮದಾಯಕವಾಗಿ ತನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ತಪ್ಪು ಮಾಡ್ತಿರ್ತಕ್ಕಂಥವ್ರು ಕಷ್ಟಕಾರ್ಪಣ್ಯಗಳಿಗೆ ಅವರವರೇ ಒಳಪಟ್ಟಿರ್ತಕ್ಕಂಥವ್ರು ಕರ್ಮವನ್ನು ಸರಿಯಾದ ರೀತಿಯಾಗಿ ನಿರ್ವಹಿಸದೆ ಅಂಥ ಸಂದರ್ಭದಲ್ಲಿ ಯಾವುದೇ ಸುಖಕರ ಜೀವನ ಅವರಿಗೆ ಬರ್ತಾ ಇರ್ಬೋದು. ಹಣದ ಮೂಲಕ, ಹೆಸರಿನ ಮೂಲಕ, ಸ್ಥಾನದ ಮೂಲಕ ರಾಜಕೀಯಕ್ಕೆ ಹೋಗ್ತಾರೋ ಅಥವಾ ಯಾವುದಾದ್ರು ಜಾಬ್ ಪಡ್ಕೋತಾರೋ, ಬಿಸ್ನೆಸ್ ಮಾಡ್ತಾರೋ, ಮೋಸ ಮಾಡ್ತಾರೋ, ಹೇಗೆ ಮಾಡ್ತಾರೋ, ಹಾನಿಕಾರಕ ಕಾರ್ಯ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಅವ್ರಿಗೆ ಹೊಡೆಯೋದು, ಇನ್ನೊಬ್ಬರು ಆಸ್ತಿ ಕಿತ್ಕೊಳ್ಳೋದು, ಹಣ ಕಿತ್ಕೊಳ್ಳೋದು, ಏನೋ ಒಂದು ಕಾನೂನು ಬಾಹಿರವಾಗಿ ಮತ್ತು ಧರ್ಮ ಬಾಹಿರವಾಗಿ ಸಂಪಾದನೆ ಮಾಡ್ತಾರೆ ಅಂದ್ಕೊಳ್ಳಿ. ಅದರಿಂದ ಆ ದೇಹಕ್ಕೆ ಸ್ವಲ್ಪ ಅನುಕೂಲ ಸಿಗ್ಬೋದು. ಈಗ ಶುದ್ಧವಾದಂಥ ಗಾಳಿ ಯಾವುದೋ ಒಂದು ಸಾರಿ ಸಾಗಿ ಹೋದಾಗ ದೇಹಕ್ಕೆ ಸ್ಪರ್ಶವಾದಂತೆ ಅದರ ಫಲ. ಹಾನಿಕಾರಕ 90% ಇರುತ್ತೆ. ಭಾರ ಭಾರ ಭಾರ, ಮನಸ್ಸಿಗೆ ಭಾರ, ಬುದ್ಧಿಗೆ ಭಾರ, ಜೀವನಕ್ಕೆ ಭಾರ, ಜೀವಕ್ಕೆ ಭಾರ, ಆತ್ಮಕ್ಕೆ ಭಾರ, ಆತ್ಮದ ದಾರಿಗೆ ಭಾರ. ಆದರೂ ಕೂಡ ಅನುಕೂಲದಿಂದ ಸ್ವಲ್ಪ ಸ್ಪರ್ಶ, ಸುಖ ಸ್ಪರ್ಶ ಏನು ಲಭ್ಯ ಆಗಿಬಿಟ್ಟಿರುತ್ತಲ್ಲ, ಏನೋ ಹಣ, ಅಧಿಕಾರ, ಏನೋ ಸ್ಥಾನಮಾನ, ಯಾವುದೋ ಒಂದು ಲಭ್ಯ ಆಗಿರುತ್ತೆ. ಅದರಿಂದಾಗಿ ಸುಖ ಸ್ಪರ್ಶ ಸ್ವಲ್ಪ ಪ್ರಮಾಣದಲ್ಲಿ ಆಗಿರುತ್ತೆ. ಆದರೆ ಮುಕ್ಕಾಲು ಭಾಗ ಎಲ್ಲವೂ ಕೂಡ 90% ಭಾರ ಭಾರ ಭಾರ. ಆ ಕಾರಣದಿಂದ ಅದಕ್ಕೆ ನೋವು ಸಂಕಟಗಳಾಗ್ತಕ್ಕಂಥದ್ದು ಮೊದಲೇ ಗೊತ್ತಾಗತ್ತೆ. ಆ ಮುಖಭಾವದಲ್ಲಿ ಕೂಡ ಸಂತೋಷ ಇಲ್ಲ, ಸಮಾಧಾನ ಇಲ್ಲ. ಅವರನ್ನು, ಅಂತಹ ಜನಗಳನ್ನು ನೀವು ಮಾತನಾಡಿಸಿ ನೋಡಿ, ಮಾತು ಮಾತಿಗೂ ಕ್ರೋಧ, ಮಾತು ಮಾತಿಗೂ ಜಗಳ, ಅಥವಾ ಮಾತು ಮಾತಿಗೂ ಜೋರು ಮಾಡೋದು, ಸಮಾಧಾನ ಇಲ್ಲ, ಆಹಾರದಲ್ಲಿ ಸಮಾಧಾನ, ಆಹಾರ ಸೇವನೆಯಲ್ಲಿ ಸಮಾಧಾನ ಇಲ್ಲ, ಕೂರ್ತಕ್ಕಂಥ ನಿಲ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ರಲ್ಲಿ, ನಿದ್ದೆ ಮಾಡ್ತಕ್ಕಂಥದ್ರಲ್ಲಿ ಸಮಾಧಾನ ಇಲ್ಲ. ಯಾವಾಗಲೂ ಕೂಡ ಜೀವ ವ್ಯಥೆಯಿಂದ ಇರುವ ಕಾರಣ ಆ ರೀತಿಯಾದಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ, ಸ್ತ್ರೀ ಪುರುಷ ಯಾರೇ ಆಗಿರಲಿ, ಇದೆಲ್ಲವೂ ಕೂಡ ಹಾನಿಕಾರಕ ಸಂದರ್ಭದ ಸಂಕೇತಗಳು ಜೀವಕ್ಕೆ ಲಭ್ಯ ಆಗೋದ್ರಿಂದ ಇಂತಹ ಆಚರಣೆಗಳು ಮುಂಚಿತವಾಗಿ ಗೊತ್ತಾಗ್ತವೆ. ಒಟ್ಟಾರೆಯಾಗಿ ಸರಳವಾಗಿ ಒಂದೆರಡು ವಾಕ್ಯಗಳಲ್ಲಿ ಹೇಳಬೇಕಂದ್ರೆ, ಜೀವ ಸಮಾಧಾನವನ್ನು ಕೈಬಿಡುತ್ತೆ, ಅವಸರವನ್ನು ಅನುಸರಿಸುತ್ತೆ, ಜೀವ ಶಾಂತತೆಯನ್ನು ಕೈಬಿಡುತ್ತೆ, ಮಾತಿನಲ್ಲಿ, ನಡೆಯ ಮೂಲಕ, ಕಾರ್ಯದ ಮೂಲಕ ಅಶಾಂತಿ ಅಂದರೆ ಗಲಭೆ ಇತ್ಯಾದಿ, ಅವಸರ, ಕ್ರೋಧ ಇತ್ಯಾದಿಯನ್ನು ಅಳವಡಿಸ್ಕೊಳ್ಳುತ್ತೆ. ನಂತರದಲ್ಲಿ ಆರೋಗ್ಯಪೂರ್ಣ ಸ್ಥಿತಿ ಜೀವನವನ್ನು ಕೈಬಿಡುತ್ತೆ. ಅನಾರೋಗ್ಯ ಸ್ಥಿತಿ ದೇಹಕ್ಕೆ ಸಂಬಂಧಪಟ್ಟಂತೆ, ಮನಸ್ಸಿಗೆ ಸಂಬಂಧಪಟ್ಟಂತೆ ನಿರ್ಮಾಣ ಮಾಡಿಕೊಳ್ಳುತ್ತೆ. ಇದು ತದಾಚಿತ್ತವಾಗಿ ಯಥೇಚ್ಛವಾಗಿ ಯಥಾರೂಪದಲ್ಲಿ ಹಿಂದಿನ ದಿನ ಇದ್ದಂತೆ ಅದು ಇರೋದಿಲ್ಲ. ಮುಂದಿನ ದಿನಗಳಲ್ಲಿ ಏನೋ ಇನ್ನು ಪ್ರಾರಂಭ ಆಗುತ್ತೆ ಅಂತಕ್ಕಂಥ ಸಂದರ್ಭದಲ್ಲಿ ಇಂಥ ಹಾನಿಕಾರಕ ಲಕ್ಷಣಗಳು ಕಂಡು ಬರ್ತಕ್ಕಂಥದ್ದನ್ನು, ಅದರ ಜೊತೆಗೆ ಅಂಥದ್ದೇ ಲಕ್ಷಣಗಳು ಮುಂದುವರಿತಕ್ಕಂಥದ್ದನ್ನು ನೀವು ಕಾಣ್ಬೋದು. ಒಂದೆರಡು ದಿನ, 3 ದಿನ ಅಥವಾ ಒಂದು ವಾರದವರೆಗೆ ಈ ಥರ ಮುಂದುವರಿತಾ ಇದ್ದರೆ ನೀವು ತಿಳ್ಕೊಬಿಡ್ಬೇಕು, ಜೀವಕ್ಕೇನು ಸಮಸ್ಯೆ ಬರುತ್ತೆ. ಸ್ತ್ರೀ, ಪುರುಷರು, ಮಕ್ಕಳು, ವ್ಯವಹಾರ, ಮನೆ ಯಾವುದೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ವಯಸ್ಸಾಗಿರ್ತಕ್ಕಂಥವ್ರು ಯಾರೇ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಸಮಸ್ಯೆ ಅವಶ್ಯವಾಗಿ ಬರುತ್ತೆ ಅನ್ನೋದನ್ನು ತಿಳಿಬೇಕು. ಸಹಜ ಸ್ಥಿತಿಯ ಜೀವನಕ್ಕೆ ಬದಲಿಗೆ ಅಸಹಜ ಸ್ಥಿತಿಯ ಜೀವನಕ್ಕೆ ತಿರುಗುತ್ತೆ. ಮನೆ ವಾತಾವರಣ, ಮನುಷ್ಯರ ಮಾತುಕತೆ ವಾತಾವರಣ, ಆಹಾರ ಸೇವನೆ, ನಡೆ ನುಡಿ, ಕಾರ್ಯಗಳಲ್ಲಿ ಬದಲಾವಣೆ, ಮನಸ್ತಾಪ, ಗೊಂದಲ ಇಂಥದ್ದೆಲ್ಲ ಏನುಂಟಾಗುತ್ತೆ, ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಸಮಸ್ಯೆಗಳು ಬರ್ತಾವೆ. ಅದನ್ನು ಸಮಂಜಸವಾಗಿ ನಿರ್ವಹಿಸಲು ಜೀವಗಳಿಗೆ ಸಾಧ್ಯವಾಗೋದಿಲ್ಲ ಅಂತ ವಾತಾವರಣ ಇರೋದಿಲ್ಲ, ಅಥವಾ ಯಾವುದಾದ್ರೂ ಕೆಟ್ಟ ಶಕ್ತಿಗಳ ದೃಷ್ಟಿಕೋನ ಇರುತ್ತೆ. ಆ ಕಾರಣದಿಂದ ನಾವು ಈಗ ಸಮಾಧಾನ ಚಿತ್ತದಾಗಿ ಇರಲಿಕ್ಕಾಗೋದಿಲ್ಲ, ಬಾಧೆಗಳಾಗ್ತವೆ ಎಂಬತಕ್ಕಂತಹ ಕಾರಣದಿಂದ ಅಂಥ ಸಂದರ್ಭದಲ್ಲಿ ಪೈಪೋಟಿ ಇರುತ್ತೆ ಅಥವಾ ರಕ್ಷಣೆ ಇರುತ್ತೆ, ಕಾರ್ಯಗಳಿರ್ತವೆ, ಹೆಚ್ಚು ಶ್ರಮ ಇರುತ್ತೆ ಅನ್ನೋ ವಿಷಯ ಜೀವಗಳಿಗೆ ಗೊತ್ತಾಗುವ ಕಾರಣದಿಂದ ವಿಚಲಿತವಾಗಿರ್ತವೆ. ಈ ಮೊದಲು ಹೇಳಿದಂಥ ವಿಡಿಯೋಗಳ ಲಕ್ಷಣವನ್ನು ಆ ಮನುಷ್ಯರಲ್ಲಿ ಕಾಣ್ಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.